ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಹೇಳಿ ಸರ್ ಇಂಟ್ರಾ ವಿರ್ಟಿ ಒಂದು ಗಡಿ ಕೆಲಸ ಕೊಡಿದ್ರಲ್ಲ 21 ಮ್ಯಾನುಫ್ಯಾಕ್ಚರಿಂಗ್ <STEM> 22 ರಿಜಿಸ್ಟ್ರೇಷನ್ ಓಣ ರಶ ಇದ್ರಣ ಗಡಿ ಅದು ಸಿಂಗಲ್ ಓನರ್ ಸರ್ ಡಾಕ್ಯುಮೆಂಟ್ಸ್ ರೀಡಿಂಗ್ ಇತ್ತು ನಗಡಿದು ಆ ಫ್ರೆಶ್ 2 ವರ್ಷ ಪಾಸಿಂಗ್ 1 ವರ್ಷ ಇನ್ಶೂರ್ ಅಂತ ಫ್ರೆಶ್ ಆಗಿದ್ಯಾ ಆ ಲೋನ್ ಇದೆ ಸರ್ ಗಡಿ ಮೇಲೆ ಏನರ ಲೋನ್ ಇಲ್ಲ ಸರ್ ಫುಲ್ ಕ್ಯಾಶ್ ಅಲ್ಲಿ ಇದೆ ಲೋನ್ ಬೇಕಾದ್ರೆ ಮಾರ್ಚ್ ಕೊಡ್ತೀನಿ ಲೋನ್ ಆಪ್ಷನ್ ಇದ್ಯಾ ಆ ರನ್ನಿಂಗ್ ಇಷ್ಟ ಇದೆ ಗಡಿ ಇದು ಅದು 43000 ಓಡಿದೆ 43000 ಟೈರ್ ಗಳನ್ನ ಟೈರ್ ಇದೆ ಶೋರೂಮ್ ಟೈರ್ ಇದೆ ಸರ್ ಶೋರೂಮ್ ಟೈರ್ಗಳಿವೆ ಹಾಂ ವಿ ತರ್ಟಿ ಎಲ್ಲ ಇದು ಹಾಂ ವಿ ತರ್ಟಿ ವಿ ತರ್ಟಿ ಹ್ಞೂ ಹ್ಞೂ ಇಲ್ಲಿ ಬರ್ತೀವಿ ಲೊಕೇಶನ್ ಗಡಿ ಇಲ್ಲಿ ಗಾರ್ಡನ್ ಸರ್ ಬೆಂಗಳೂರು ಹಾಂ ಲಾಲ್ಬಾಗ್ ಹತ್ರ ಲಾಲ್ಬಾಗ್ ಹತ್ರ ಎಷ್ಟು ಹೇಳ್ತೀರಿ ರೇಟು ಗಾಡಿ ಇದಕ್ಕೆ ಅದು ಆರು ನಲ್ವತ್ತೈದು ಹೇಳ್ತಾ ಇದ್ದೀನಿ ಸರ್ ಆರು ನಲ್ವತ್ತೈದು ಹ್ಞೂ ಲೋನ್ ಎಲ್ಲಿವರೆಗೂ ಆಗ್ತದೆ ಗಾಡೀದು ಲೋನ್ ಆಗುತ್ತೆ ಸರ್ ಒಂದು ನಾಲ್ಕೂವರೆ ಐದು ಲಕ್ಷ ಆಗುತ್ತೆ ನಾಲ್ಕೂವರಿಂದ ಐದು ಲಕ್ಷ ಲೋನ್ ಆಗ್ತದೆ ಹಾಂ ಆಲೂರು ಕರ್ನಾಟಕ ಮಾಡಿಸ್ಕೊಡ್ತೀರಾ ಲೋನು ಸರ್ ಆಲೂರ್ ಕರ್ನಾಟಕ ಮಾಡಿಸ್ಕೊಡ್ತೀರಾ ಅಂದ್ರೆ ಆ ಹಾಂ ಹ್ಞೂ ಹ್ಞೂ ಇವತ್ತು ಆರು ಎಷ್ಟು ಹೇಳ್ತೀರಾ ರೇಟ್ ಆರು ನಲ್ವತ್ತೈದು ಹೇಳ್ತಾರೆ ನಲ್ವತ್ತೈದು ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ಸ್ವಲ್ಪ ನೀವು ಎಷ್ಟು ಮಾಡ್ತೀರಾ ಹಾಂ ಗಾಡಿ ಎಲ್ಲ ಸರ್ ಶೋರೂಮ್ ಅಲ್ಲೇ ಸರ್ ಆಯಲ್ ಸರ್ವಿಸ್ ಎಲ್ಲ ರೀಸೆಂಟ್ ಆಗಿದೆ ಹ್ಞೂ ಹ್ಞೂ ಓಕೆ ಓಕೆ ಮಾಡ್ತೀವಿ ಗಾಡಿನ ನಮ್ಮ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ Alright, all right. thanks.